ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಾರ್ಷಿಕ ಬೈಠಕ್ ಅಖಿಲ ಭಾರತೀಯ ಪ್ರತಿನಿಧಿ ಸಭಾ ನಡೀತಾ ಇದೆ. ಈ ಸಮಯದಲ್ಲಿಯೇ ತಮಿಳುನಾಡಿನಲ್ಲಿ ಭಾಷಾ ಸಮರವು ನಡೀತಾ ಇದೆ. ಇಂತಹ ಸಮಯದಲ್ಲಿ ಭಾಷಾ ಸೂತ್ರದ ಕುರಿತು ಸಂಘದ ನಿಲುವೇನು ಎಂಬ ಪ್ರಶ್ನೆಗೆ ಆರ್ಎಸ್ಎಸ್ನ ಸಹ ಸರಕಾರ್ಯವಾಹರಾದ ಮುಕುಂದ ಸಿಆರ್ ಅವರು ಹೀಗೆ ಉತ್ತರ ನೀಡಿದ್ದಾರೆ. ತ್ರಿಭಾಷಾ ಅಥವಾ ದ್ವಿಭಾಷಾ ಸೂತ್ರ ಏನಾಗಿರಬೇಕು ಎಂಬುದರ ಕುರಿತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವುದೇ ನಿರ್ಣಯವನ್ನ ಅಂಗೀಕರಿಸಿಲ್ಲ. ಆದರೆ ಮಾತೃಭಾಷೆಯ ಕುರಿತು ಈ ಮೊದಲೇ ನಿರ್ಣಯ ಅಂಗೀಕರಿಸಲಾಗಿದೆ. ಮಾತೃಭಾಷೆಯನ್ನ ಶಿಕ್ಷಣದಲ್ಲಿ ಮಾತ್ರವಲ್ಲದೆ ನಮ್ಮ ದೈನಂದಿನ ಕೆಲಸಗಳಲ್ಲಿ ಕೂಡ ಬಳಸಬೇಕು ಎಂದು ಆರ್ಎಸ್ಎಸ್ ಈ ಹಿಂದೆಯೇ ನಿರ್ಣಯ ಅಂಗೀಕರಿಸಿದೆ. ಬಹುಭಾಷೆಗಳನ್ನು ಕಲಿತರೆ ಅನುಕೂಲವಾಗುತ್ತದೆ. ಯಾವುದೇ ವ್ಯಕ್ತಿಯು ಮಾತೃಭಾಷೆ, ಆತ ವಾಸಿಸುವ ಸ್ಥಳದ ಭಾಷೆ ಅಂದ್ರೆ ಪ್ರಾದೇಶಿಕ ಭಾಷೆ ಅಥವಾ ವಾಸಿಸುವ ಪ್ರದೇಶದ ಮಾರುಕಟ್ಟೆ ಭಾಷೆಯನ್ನ ಕಲಿಯಬೇಕು. ಇದು ಆತನಿಗೆ ಅಲ್ಲಿನ ಸ್ಥಳೀಯ ಜನರೊಂದಿಗೆ ವ್ಯವಹರಿಸಲು ಅನುಕೂಲವಾಗುತ್ತದೆ. ಉದಾಹರಣೆಗೆ, ವ್ಯಕ್ತಿ ಕಾರ್ಯನಿಮಿತ್ತ ತಮಿಳುನಾಡಿನಲ್ಲಿ ವಾಸಿಸುವುದಾದರೆ ತಮಿಳು ಭಾಷೆಯನ್ನ ಕಲಿಯಬೇಕು. ದೆಹಲಿಯಲ್ಲಿ ವಾಸಿಸುತ್ತಿದ್ದರೆ ಹಿಂದಿಯನ್ನ ಕಲಿಯಬೇಕು. ಏಕೆಂದ್ರೆ ಮಾರುಕಟ್ಟೆಯಲ್ಲಿ ಸ್ಥಳೀಯ ಜನರೊಂದಿಗೆ ಮಾತನಾಡಲು, ವ್ಯವಹರಿಸಲು ಆಯಾಯ ರಾಜ್ಯದ ಸ್ಥಳೀಯ ಭಾಷೆ ಗೊತ್ತಿರಬೇಕು. ವೃತ್ತಿಪರ ಉದ್ದೇಶಗಳಿಗಾಗಿ ಇಂಗ್ಲಿಷ್ ಭಾಷೆ ತಿಳಿದಿದ್ದರೆ ಅದು ಸೂಕ್ತವಾಗಿದೆ ಎಂದು ಮುಕುಂದ ಸಿಆರ್ ತಿಳಿಸಿದ್ದಾರೆ. ಆರ್ಎಸ್ಎಸ್ನ ಸರಸಂಘ ಚಾಲಕರು ಕೂಡ ಹಿಂದಿ ಭಾಷಾ ಪ್ರಾಂತದ ಸ್ವಯಂ ಸೇವಕರಿಗೆ ಸ್ವಸುಧಾರಣೆ ಮತ್ತು ರಾಷ್ಟ್ರೀಯ ಸಾಮರಸ್ಯಕ್ಕಾಗಿ ದಕ್ಷಿಣ ಭಾರತದ ಭಾಷೆ ಅಥವಾ ಈಶಾನ್ಯ ರಾಜ್ಯಗಳ ಭಾಷೆಗಳನ್ನು ಕಲಿಯಲು ಆಗಾಗ ಹೇಳುತ್ತಾರೆ. ಅವರು ಔಪಚಾರಿಕ ಮತ್ತು ಅನೌಪಚಾರಿಕ ಸಭೆಗಳಲ್ಲಿ ನಾವು ನಮ್ಮ ಮನೆಗಳಲ್ಲಿ ಮತ್ತು ದೈನಂದಿನ ಜೀವನದಲ್ಲಿ ಮಾತೃಭಾಷೆಯನ್ನೇ ಬಳಸಬೇಕು ಎಂದು ಪ್ರತಿಪಾದಿಸುತ್ತಿದ್ದಾರೆ. ಜನರು ಇತರ ಪ್ರದೇಶಗಳ ಭಾಷೆಗಳನ್ನು ಕಲಿಯಬೇಕು, ಇದು ಸಾಮರಸ್ಯಕ್ಕೂ ಒಳ್ಳೆಯದು ಎಂದು ಸಿಆರ್ ಮುಕುಂದ ಅವರು ವಿಶ್ಲೇಷಿಸಿದ್ದಾರೆ. ಮಾತೃಭಾಷೆ ಮತ್ತು ಭಾಷಾ ಸಾಮರಸ್ಯದ ವಿಚಾರದಲ್ಲಿ ಸಂಘದ ನಿಲುವು ಸ್ಪಷ್ಟವಿದೆ. ದೈನಂದಿನ ಜೀವನದಲ್ಲಿ ಮಾತೃಭಾಷೆಯನ್ನೇ ಬಳಕೆ ಮಾಡಬೇಕು. ಕಾರ್ಯನಿಮಿತ್ತ ಬೇರೆ ರಾಜ್ಯಗಳಲ್ಲಿ ವಾಸ ಮಾಡುತ್ತಿದ್ದರೆ ಅಲ್ಲಿನ ಸ್ಥಳೀಯ ಭಾಷೆಗಳನ್ನ ಕೂಡ ಕಲಿಯಬೇಕು. ಇದನ್ನ ಎಲ್ಲಾ ಭಾರತೀಯರು ಪಾಲಿಸಿದ್ರೆ ಭಾಷಾ ರಾಜಕೀಯಕ್ಕೆ ಆಸ್ಪದವೇ ಇರಲ್ಲ, ಭಾಷಾ ಸಾಮರಸ್ಯವೂ ಮೂಡುತ್ತದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.